ಹಿಡ್ಕೋದಿಯ ಹಂಗೆ? ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel PoojaKumarvlogs. ಹೇಗಿದ್ದೀರಾ ಎಲ್ಲರೂ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಾನಂದೆ ನನ್ನ ಫ್ರೆಂಡ್ ಮದುವೆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಕ್ಕಿದ್ದಿಲ್ಲ. ಹಾಗಾಗಿ ಇವತ್ತು ಯಾವುದೆಲ್ಲ ಪೆಂಡಿಂಗ್ ಇದೆ ವೀಡಿಯೋಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ಮೊಬೈಲ್ನ ಕೈಗೆತ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ is all about, ನೀವು ಮೈಸೂರಲ್ಲಿ ಈ ಜಾಗಕ್ಕೆ ಹೋಗಿರೋಕ್ಕೆ ಸಾಧ್ಯನೇ ಇಲ್ಲ. ಹೋಗಿದ್ದರೆ ಒಂದು ಸ್ವಲ್ಪ ಜನ ಹೋಗಿರ್ಬೋದೇನೋ, ತುಂಬ ಜನಕ್ಕೆ ಈ ಜಾಗದ ಬಗ್ಗೆ ಗೊತ್ತಿಲ್ಲ. ನಮಗೆ ಗೊತ್ತಾಗಿದ್ದೆ ನಾವು ಈ ಸತಿ ಹೋದಾಗ. ಸೊ ಆ ಜಾಗ ಯಾವುದು ಏನು ಅಂತ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವ್ಲಾಗ್ ಮುಂದೆ ನೋಡ್ತಾ ಹೋಗಿ ಕೊನೆವರೆಗೂ, ಅವಾಗ ನಿಮಗೇನೆ ಗೊತ್ತಾಗುತ್ತೆ. ಸೊ ಅದ್ರ ಜೊತೆ ನಾವು ಮೈಸೂರಲ್ಲಿ ಸ್ನೋ ಪಾರ್ಕ್ ಹೋಗಿದ್ವಿ, ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ಗೆ ಹೋಗಿದ್ವಿ. ಸೊ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಇವಾಗ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ನೋಡಿ. ಹಾಗೆಯೇ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe ಅಂತ ಕೇಳ್ಕೊತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So guys, as I told, ನಿಮಗೆ ಈ ಜಾಗದ ಬಗ್ಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇನೂ ಇರ್ಬೋದು. ಯಾಕಂದರೆ ನಮಗೇನೆ ಈ ಜಾಗದ ಬಗ್ಗೆ ಗೊತ್ತಿರಲಿಲ್ಲ. ನಾವಿಲ್ಲಿಗೆ ಬಂದಿದ್ದು ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡಿಕೊಂಡು ಚೆನ್ನಾಗಿದೆ ಅಂತ ಹೇಳ್ಕೊಂಡು ನಾವು ನೋಡೋಕ್ಕೆ ಬಂದಿದ್ದೀವಿ. ಸೊ ಈ ಜಾಗಕ್ಕೆ ನಾವು ಆ ರೀಲ್ ನೋಡ್ಕೊಂಡು ಬಂದಿದ್ದಕ್ಕೆ ವರ್ತಾ ಅಥವಾ ಇಲ್ವಾ ಅಂತ ಎಲ್ಲನೂ ನಾನು ವಿಡಿಯೋ ಮುಗಿಯೋ ಅಷ್ಟರಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಈ ಜಾಗಕ್ಕೆ ಎಂಟ್ರಿ ಫೀಸ್ ಬಂದುಬಿಟ್ಟು ಪರ್ ಹೆಡ್ 200 ರುಪೀಸ್ ಇತ್ತು. ಇಲ್ಲಿ ನೋಡ್ತಿರ್ಬೋದು, ಎಂಟ್ರಿ ಆದ ತಕ್ಷಣ ನಿಮಗೆ ಒಂದು ಅಕ್ವೇರಿಯಂ ಫೀಲ್ ಬರ್ತಾಯಿದೆ. ಈ ಜಾಗದ ನೇಮ್ ಏನು ಮತ್ತು ಎಲ್ಲಿದೆ ಅಂತಲೂ ನಾನು ಹೇಳ್ತೀನಿ ಕೊನೆಗೆ. ಫಸ್ಟ್ ಈ ಜಾಗದಲ್ಲಿ ಏನೇನಿದೆ ನೋಡ್ಕೊಂಡು ಬಂದುಬಿಡೋಣ. ಎಂಟ್ರಿ ಆದ ತಕ್ಷಣ ಈ ಥರ ಅಕ್ವೇರಿಯಮಲ್ಲಿ more than 600 types of fishes, every ಫಿಶ್ಗೂ separate separate aquarium ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಥರ ಪೆನ್ಸಿಲ್ ಲೆಡ್ ಆರ್ಟ್ ಕೂಡ ನೀವಲ್ಲಿ ನೋಡ್ಬೋದು. ಸೊ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಈ ಥರ ಮಾಡೋಕ್ಕೂ ಸಾಧ್ಯನಾ ಅಂತ ಆಶ್ಚರ್ಯ ಆಯಿತು. ಅದೆಲ್ಲ ಆದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು, ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಎಷ್ಟೊಂದು ಟೈಪ್ಸ್ ಆಫ್ ಫಿಶಸ್ ಇದೆ ಅಂತ. ಸೊ ಅದರಲ್ಲಿ ಒಂದು ಫಿಶ್ ಬಂದುಬಿಟ್ಟು ಇವಾಗ ನೀವು ನೋಡ್ತಿರ್ಬೋದು, ಇದು ಬಂದು ಕ್ಯಾಟ್ ಫಿಶ್ ಅಂತೆ. ನಾನು ನೋಡೇ ಇಲ್ಲ ನನ್ನ ಜೀವನದಲ್ಲಿ, ಇದೇ ಫಸ್ಟು ನೋಡಿದ್ದು. ಹೀಗೇ ತುಂಬ ವಿಚಿತ್ರವಾದ ಫಿಶಸ್ ಎಲ್ಲ ಇತ್ತು. ಸೊ ನಾವು ನೋಡದೇ ಇರೋದು ಎಷ್ಟೊಂದಿದೆ ಅಲ್ವಾ.
ಸೊ ಈ ಜಾಗಕ್ಕೆ ನಾವು ಹೋಗಿದ್ದು ಮುಖ್ಯವಾದ ರೀಸನ್ ಬಂದುಬಿಟ್ಟು ನಮ್ಮ ಪಾಪುಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಸ್ ಮಾಡಿಸ್ಬೇಕು, ಹಾಗೆಯೇ ವೀಕೆಂಡಲ್ಲಿ ಒಂದು ಜಾಗ ನಾವು ಎಕ್ಸ್ಪ್ಲೋರ್ ಮಾಡ್ದಂಗಾಗುತ್ತೆ ಅನ್ನೋದಾಗಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ದಿಯಾ ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾಳೆ ಈ ಜಾಗಕ್ಕೆ ಬಂದು ಅಂತ. ಬಿಡು ನಿಮ್ಮ ಅಪ್ಪನ್ನ, ಕಚ್ಚು ಕಚ್ಚು ದೀನ್ನ ನೋಡಿ ಹೆಂಗೆ ನೋಡ್ತೈತೆ. ಸೊ ಆ ಅಕ್ವೇರಿಯಮಿಂದ ನೇರವಾಗಿ ನಾವು ಹೊರಗಡೆ ಬಂದರೆ ಇಲ್ಲಿ ಬಂದುಬಿಟ್ಟು ಪೆಟ್ಸ್ ಅಂದರೆ ಮನೇಲಿ ಯಾವುದೆಲ್ಲ ಇರ್ಬೋದೋ ಅದೆಲ್ಲನೂ ಇಲ್ಲಿದೆ. ಅದ್ರ ಜೊತೆಗೆ ಅನಾಕೊಂಡನೂ ಇದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಇವರು ಅವ್ರ ಮೇಲೆ ಹಾಕೋ ಕೆತ್ಕೊಂಡು ಬರ್ತಿದ್ರೆ ನಾನು ಫುಲ್ಲು ಕಿರ್ಚ್ಕೊಂಡಿದ್ದಾಯಿತು, ಅಷ್ಟು ಭಯ ಆಯಿತು ನನಗೆ. ಸೊ ಭಯ ಇರೋರು ಸ್ವಲ್ಪ ದೂರನೇ ಇರಿ ಅಂತ ಹೇಳ್ತೀನಿ. ಅದಾದಮೇಲೆ ಇಲ್ಲಿ ರ್ಯಾಬಿಟ್ಗಳು, ಹಾಗೆಯೇ ರ್ಯಾಟ್ಸ್ ಕೂಡ ಇದೆ. ಹಾಗೆಯೇ ನೀವು ನೋಡ್ತಿರ್ಬೋದು, ಇಡೀ ವರ್ಲ್ಡಲ್ಲೇ ಅತಿ ದೊಡ್ಡ ಪಕ್ಷಿ ಯಾವುದು, ಉಷ್ಟ್ರ ಪಕ್ಷಿ ಆಸ್ಟ್ರಿಚ್ ಕೂಡ ಇಲ್ಲಿದೆ. ಸೊ ನಮಗಂತೂ ತುಂಬ ಭಯ ಆಗಿತ್ತು ಅದ್ರ ಹತ್ರ ಹೋದಾಗ.
ವಿಡಿಯೋ.
ಇಷ್ಟು ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ನಮ್ಮ ಹೊಟ್ಟೆ ತಾಳ ಆಗ್ತಿತ್ತು. ಹಾಗಾಗಿ ಅಲ್ಲೇ ಒಂದು ಮಿನಿ ರೆಸ್ಟೋರೆಂಟ್ ಥರ ಇದೆ, ಅಲ್ಲೋಗ್ಬಿಟ್ಟು ನಾವು ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕೊಳ್ಳೋಣ ಅಂತ ಹೋದ್ವಿ. ಚೆನ್ನಾಗಿದೆ ಫುಡ್ ಕೂಡ, not bad ಅನಿಸ್ತು. ಅದಾದಮೇಲೆ ಇಲ್ಲಿ ಮಕ್ಕಳು ನಿಮಗೆ ಏನು ನೋಡೋಕ್ಕೆ ಬಿಡ್ತಿಲ್ಲ, ತುಂಬ ಕಿರಿಕಿರಿ ಮಾಡ್ತಿದ್ದಾರೆ ಅಂದರೆ ಅವ್ರಿಗೋಸ್ಕರ ಪ್ಲೇ ಏರಿಯಾ ಕೂಡ ಇದೆ. ಸೊ ದಿಯಾ ಸಖತ್ತಾಗಿ ಎಂಜಾಯ್ ಮಾಡಿದ್ಲು ಎಲ್ಲನೂ. ಅವಳಿಗಂತೂ ಈ ಥರ ಹೊರ್ಗಡೆ ಸುತ್ತೋದು, ಹೊಸ ಹೊಸ ಜಾಗ ನೋಡೋದು, ಹೊಸ ಜನಗಳನ್ನ ಪರಿಚಯ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ವಾವ್, ಹಂಗೆ ಮಾಡಬಾರ್ದು.
Good girl. ಹತ್ರ ಹೋಗಿ, ಹತ್ರ ಹೋಗಿ. ಏನು ಬೀಳಲ್ಲ ಮೇಡಮ್, ಆರಾಮಾಗಿ.
Don't touch.
Smile ಮಾಡಿ ಹಾಗೆ.
ಎಂಟ್ರಿ ಫೀಸ್ 200 ಅಲ್ದಲೆ ಈ ಥರ ನಾವೇನಾದರೂ ಸಪ್ರೇಟ್ ಪ್ರಾಣಿ ಪಕ್ಷಿ ಏನಾದರೂ ಇಟ್ಕೋತೀವಿ, ಫೋಟೋ ತೆಗೆಸ್ಕೋತೀವಿ, ವೀಡಿಯೋ ಮಾಡಿಸ್ಕೋತೀವಿ ಅಂದರೆ ಅದಕ್ಕೆ ಎಕ್ಸ್ಟ್ರಾ 200 ಚಾರ್ಜ್ ಮಾಡ್ತಾರೆ ಪರ್ ಒಂದು ಏನು ನೀವು ತಗೋತೀರೋ ಅದಕ್ಕೆ. ಸೊ ಅದೆಲ್ಲ ಆದಮೇಲೆ ನಾವು ಬಂದಿದ್ದು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್. ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ಬರೀ ಫೋಟೋಸ್ ಅಷ್ಟೇ. ಅದೆಲ್ಲ ಮುಗ್ದಾದ್ಮೇಲೆ ನಾವು ನೆಕ್ಸ್ಟು ಸ್ನೋ ಪಾರ್ಕಿಗೆ ಬಂದ್ವಿ. ನೋಡ್ತಿರ್ಬೋದು, ದಿಯಾ ಅಂತೂ ಬೇರೆ ಲೋಕಕ್ಕೆ ಹೋದಂಗೆ ಆಡ್ತಿದ್ದಾಳೆ. ಅವಳಿಗಂತೂ ಈ ಥರ ಅಂದರೆ ಇದೆಲ್ಲ ಹೊಸ್ದು ಅಲ್ವಾ, ಅವಳಿಗೇನು ನೋಡಿಲ್ಲ, ನಾನೇ ನೋಡಿರಲಿಲ್ಲ ಇದುವರೆಗೂ. ಸೊ ಅವಳಿಗೆ ನೋಡಿ ತುಂಬ ಖುಷಿಯಾಗೋಯ್ತು. ಫುಲ್ ಡ್ಯಾನ್ಸ್ ಮಾಡಿಕೊಂಡು ಅಲ್ಲಿ ಸುತ್ತ ಇರೋರು ಅಷ್ಟೊಂದು ಜೋಶಲ್ಲಿದ್ದರು. ಅದೆಲ್ಲ ನೋಡಿ ಅವಳಿಗೆ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸೊ ನಾವು ಇಲ್ಲಿ ಫುಲ್ಲು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋದ್ವಿ. ಚಳಿ ಇರಲ್ಲ, ಆಟ ಆಡ್ಬೋದು, ಆಟ ಆಡ್ಕೊಂಡು ಬರೋಣ, ಅಷ್ಟೊಂದೇನು ಅನ್ಸಲ್ವೇನೋ ಅಂತ. ಬಟ್ ನಿಜ ಹೇಳಬೇಕಂದ್ರೆ ನಿಜವಾಗ್ಲೂ ಹೇಗಿರುತ್ತೋ ನೀವು ಆ ಥರ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇರೋ ಜಾಗಕ್ಕೆ ಹೋದರೆ ಆ ಥರನೇ ಫೀಲ್ ಆಯಿತು.
Enjoy the magical snow and stick around. The next show starts soon.
ಕಾಶ್ಮೀರದಲ್ಲಿ ಇದ್ದೀವೇನೋ ಅನ್ನೋಷ್ಟು ನನಗೆ ಅಷ್ಟು ಚಳಿ ಆಯಿತು. ಸೊ ಪಾಪುನ ಜಾಸ್ತಿ ಹೊತ್ತು ನಾವಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಬಂದ್ವಿ. ಇದಕ್ಕೆ ಎಂಟ್ರಿ ಫೀಸ್ ಮೇ ಬಿ 850 ಹಂಗೆ ಚಾರ್ಜ್ ಮಾಡಿದರು ಅನಿಸುತ್ತೆ, ಇದು ಮತ್ತು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ ಎರಡಕ್ಕೂ. ಸೊ ಇದರೊಳಗೂ ಒಂದೆರಡು ಎಲ್ಲ ಆಟಗಳು ಇತ್ತು. ಈ ಥರ ಜಾಯಿಂಟ್ ವೀಲು, ಹಾಗೆಯೇ ಸ್ಲೈಡಿಂಗ್ ಎಲ್ಲ ಇತ್ತು. ನಾನು, ದಿಯಾ, ಅವರಪ್ಪ ಎಲ್ಲರೂ ಸ್ಲೈಡ್ ಮಾಡಿದ್ವಿ. ದಿಯಾನ ಅವರಪ್ಪ ಕರ್ಕೊಂಡು ಬಂದರು. ಸೊ ಹೀಗಿತ್ತು ಈ ದಿನ ನಮ್ಮದು ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಇದು ಬಂದುಬಿಟ್ಟು GRS snow park. And ನಾನು ಫಸ್ಟ್ ಹೋಗಿದ್ದ ಜಾಗ ಯಾವುದು ಅಂತ ಹೇಳ್ತೀನಿ ಅಂದೆ ಅಲ್ವಾ, ಅದು ಬಂದುಬಿಟ್ಟು Planet Earth Aquarium and Pets Park ಅಂತ. ಇದು ಬಂದುಬಿಟ್ಟು ದಟ್ಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾಲಿರೋದು, ಬಿಹೈಂಡ್ ಇನ್ಫೋಸಿಸ್. ಇದು ನಾನು the Mysuru girl ಅವರ ಇನ್ಸ್ಟಾಗ್ರಾಮ್ ಪೇಜಿಂದ ನೋಡಿಕೊಂಡು ಹೋಗೋಣ ಅಂತ ಹೇಳಿ ಹೋಗಿದ್ದು. ಸ್ವಲ್ಪ ದೂರನೇ ಆಯಿತು, ಬಟ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಯ್.